ಐದು ವರ್ಷದ ಶುಗರ್ ಬ್ರದರ್, ಎರಡು ಬೆಂಕಿ ಥರ ಉರಿ.
ಈಗ ಉರಿ ಉಂಟಾ? ಕಾಲು ಉರಿ, ಕಾಲುವ ಪಾದವ?
ಪಾದ ಪಾದ ಪಾದ.
ಪಾದ ಉರಿ, ಕಾಲಲ್ಲ. ಹಾ, ಈಗ ನಂಬ್ತೀರಿ ಯೇಸು ನಿಮಗೆ ಗುಣ ಮಾಡ್ತಾನಂತಮ್ಮ?
ನಂಬ್ತೀನಿ.
ಈಗ ಹೋಗ್ತದೆ ಉರಿಯೆಲ್ಲ ಹೋಗ್ತದೆ.
ಈಗ ಉರಿ ಇದೆ. ಹೌದು.
ಎಷ್ಟು ಸಮಯದಿಂದ ಅದು ನಿಮಗೆ ಡಯಾಬಿಟಿಕ್?
ಫಿಫ್ಟೀನ್.
ಫಿಫ್ಟೀನ್, ಹದಿನೈದು ವರ್ಷ. ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ತಾಯಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ಮತ್ತೆ ಹನ್ನೊಂದು ಇಪ್ಪತ್ತೆಂಟು, ಎಳೆ ಕಷ್ಟಪಡುವರೇ, ಹೊರೆಯನ್ನು ಹೊರುವರೆ, ನೀವೆಲ್ಲ ನನ್ನ ಬಳಿಗೆ ಬನ್ನಿರಿ, ನಾನು ವಿಶ್ರಾಂತಿ ಕೊಡ್ತೇನೆ ಅಂತ ಹೇಳಿದಿ. ಇವರ ಬ್ಲಡ್ಡಲ್ಲಿ ಹೊರಡುವಂಥ ರೋಗಾತ್ಮ ಶಕ್ತಿ ಬಿಟ್ಟು ಹೋಗಲಿ. One Corinthians three sixteen, one Corinthians six nineteen, second Corinthians six sixteen. ಇವರ ಶರೀರ ಪವಿತ್ರಾತ್ಮರ ಗರ್ಭಗುಡಿಯಾಗಿದೆ. ಇವರ ಬ್ಲಡ್ಡಲ್ಲಿ ಕ್ರಿಯೆ ಮಾಡುವ ಆ ಒಂದು ರೋಗಾತ್ಮವನ್ನು, ಡಯಾಬಿಟಿಕ್ ಸ್ಪಿರಿಟನ್ನು ಯೇಸು ನಾಮದಲ್ಲಿ ಬುಡ ಸಮೇತ ಕಿತ್ತೊಗೆತಾ ಇದ್ದಾನೆ. ಕಿತ್ತೋಗಿ ಸಮುದ್ರಕ್ಕೆ ಬೀಳೆಂದು ಯೇಸು ನಮ್ಮಲ್ಲಿ ಅಪ್ಪಣೆ ಕೊಡ್ತಾ ಇದ್ದಾನೆ. ಇವರ blood ಫ್ರೀ ಆಗಲಿ, blood ಆ ರೋಗ ಮುಕ್ತವಾಗಲಿ, blood ರೋಗ ಮುಕ್ತ, ಡಯಾಬಿಟಿಸ್ ಮುಕ್ತವಾಗಲಿ ಯೇಸು ನಾಮದಲ್ಲಿ. ಮಾತ್ರವಲ್ಲ, blood ನಾರ್ಮಲ್ ಫಂಕ್ಷನ್ ಆಗಲಿ. ಎರಡು ಪಾದಗಳ ಮೇಲೆ ಹೊಡುವ ಆ ಉರಿಯನ್ನು ಇಟ್ಟುಕೊಂಡು ಹೊಡುವ ಯೇಸುನ ನಾಮದಲ್ಲಿ ಪಾದಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಪಾದಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ರೋಗದ ಮೇಲೆ, ವ್ಯಾಧಿಯ ಮೇಲೆ, ದುರಾತ್ಮದ ಮೇಲೆ, ಅಂಧಕಾರ ಶಕ್ತಿಯ ಮೇಲೆ ಯೇಸು ನಮ್ಮಲ್ಲಿ ಅಬ- ಅ- ಅಧಿಕಾರ ಇದೆ. ಫ್ರೀ. ಕಾಲುಗಳನ್ನು ಸೌಖ್ಯ ರಿಲೀಸ್ ಮಾಡ್ತಾನೆ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಆ ಉರಿಗಳು ಬಿಟ್ಟು ಹೋಗಲಿ, ಆ ಉರಿಗಳು ಬಿಟ್ಟು ಹೋಗಲಿ, ಆ ಉರಿಗಳು ಬಿಟ್ಟು ಹೋಗಲಿ. In the name of Jesus. ಆ ಉರಿ ಬಿಟ್ಟು ಹೋಗಲಿ, ಆ ಉರಿಗಳು ಬಿಟ್ಟು ಹೋಗಲಿ. Out in the name of Jesus. ಯೇಸುವಿನ ಬಾಸುಂಡೆಗಳ ಮೂಲಕ ಈ ತಾಯಿಗೆ ಗುಣವಾಯಿತು. ಆಮೆನ್. ಈಗ ನೋಡಿ ಅಮ್ಮ, ಚೆಕ್ ಮಾಡಿ.
ಈಗ ಏನೂ ಇಲ್ಲ ಬ್ರದರ್, ಒಟ್ಟು ಏನೂ ಇಲ್ಲ.
ಯಾರು ಕೊಂಡೋದ್ರು?
ದೇವರು ಯೇಸು ಸ್ವಾಮಿ.
ಆಮೇನ್, ಹಾಲೆಲೂಯಾ, ಗ್ಲೋರಿ.
ಹ್ಞೂ ಹಿಂಗೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಬೆಂಡ.
ಇನ್ನೂ ಡಯಾಬಿಟಿಕ್ ಇಲ್ಲ.
ಹ್ಞೂ, ಆಯಿತು ಬ್ರದರ್, thank you brother.
amen.